ಸುಭಾಷ್ ಕೌತಳ್ಳಿ ಅವರು ಒಂದು ಸಂಘ ಮಾಡ್ಕೊಂಡು ಆ ಸಂಘದಲ್ಲಿ ಪಾರ್ಕ್ ನ ಈ ರೀತಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಅವರಲ್ಲಿ ಒಂದು ಮನವಿ ಅಂತ ಹೇಳಿದ್ರೆ, ಇದೊಂದೇ ಪಾರ್ಕ್ ನ ಮೇಂಟೈನ್ ಮಾಡಿದ್ರೆ ಸಾಲದು, ಈ ಶಿವಮೊಗ್ಗದಲ್ಲಿ ಎಷ್ಟು ಪಾರ್ಕ್ ಇದ್ನ ಆ ಪಾರ್ಕ್ಗೂ ಇನಿಷಿಯೇಟಿವ್ ತಗೊಂಡು ಆ ಪಾರ್ಕ್ ನ ಸಹ ಅವ್ರು ಮೇಂಟೈನ್ ಮಾಡ್ಬೇಕಂತ ನಾನು ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೇನೆ. ಇನ್ನು ಈ ಪರಿಸರ ದಿನ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನಮ್ಗೆಲ್ಲ ಗೊತ್ತಿದೆ, ಈ ಪ್ರಪಂಚದಲ್ಲಿ ನಾವು ಮನುಷ್ಯರೊಬ್ಬರಿಗೆ ಅಧಿಕಾರ ಇಲ್ಲ ವಾಸ ಮಾಡೋದಕ್ಕೆ, ಬೇರೆ ಜೀವರಾಶಿಗಳಿಗೂ ವಾಸ ಮಾಡೋ ಅಧಿಕಾರ ಇದೆ. ಎಷ್ಟೋ ಜೀವರಾಶಿಗಳು ನಮ್ಮ ಪ್ರಪಂಚದಲ್ಲಿದೆ. ಆದ್ರೆ ನಾವು ಮನುಷ್ಯ ಏನ್ ಮಾಡ್ತಾ ಇದೀವಿ? ನಾವೊಬ್ಬರೇ ಈ ದೇಶದಲ್ಲಿ, ನಾವೊಬ್ಬರೇ ಈ ಪ್ರಪಂಚದಲ್ಲಿ ವಾಸ ಮಾಡೋಕೆ ಹೋಗ್ತಾ ಇದೀವಿ, ಬೇರೆ ಯಾವ ಜೀವರಾಶಿಗೂ ಇಲ್ಲಿ ವಾಸ ಮಾಡೋಕ್ಕೆ ಆಗೋದಿಲ್ಲ ಅಂತ. ನಾವು ಒಂದಲ್ಲ ಒಂದು ರೀತಿ ನಾವೇನ್ ಮಾಡ್ತೇವೆ, ಪರಿಸರನ ಹಾಳು ಮಾಡ್ಕೊ ಬರ್ತಾ ಇದೀವಿ ಅಲ್ವಾ? ಹಾಳು ಮಾಡ್ತಾ ಇಲ್ವಾ ನಾವು ಪರಿಸರ? ನಾವ್ ಯಾವ್ದನ್ನ ಬಿಟ್ಟಿದೀವಿ? ನಾವು ಭೂಮಿನೇ ಬಿಟ್ಟಿಲ್ಲ. ಭೂಮಿನ ಯಾಕೆ ಬಿಟ್ಟಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟ್ರಿಕ್ಟ್ ಅಲ್ಲಿ ನಾವೇನ್ ಅಬ್ಸರ್ವ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈ ಸಾಕಷ್ಟು ಸರ್ಕಾರಿ ಜಾಗಗಳಿದೆ, ಸಾಕಷ್ಟು ಕಾಡುಗಳಿದೆ. ನಾವೇನ್ ಅಬ್ಸರ್ವ್ ಮಾಡಿದೀನಿ, ನಾನು ಒಂದ್ ಇಯರ್ ಬಂದು, ನಾನು ಬಂದು ಒನ್ ಇಯರ್ ಆಯ್ತು, ಒನ್ ಇಯರ್ ನಾನು ಏನ್ ಅಬ್ಸರ್ವ್ ಮಾಡಿದ್ದೀನಿ ಅಂದ್ರೆ, ಸಾಕಷ್ಟು ಜನ ಈಗ ಏನ್ ಮಾಡ್ತಾ ಇದ್ದಾರೆ, ಜಾಗದ ಮೇಲೆ ದುರಾಸೆ, ಅವರು ಜಮೀನಿನ ಮೇಲೆ ದುರಾಸೆ. ಅವರಿಗೆ ಒಂದ್ 2 ಎಕರೆ 3 ಎಕರೆ ಸರ್ಕಾರದಿಂದ ಮಂಜೂರು ಆಗಿದ್ರೆ ಕೂಡ ಅದಕ್ಕೆ ಅವರು ಅಷ್ಟಿಗೆ ಇದಾಗ್ತಾ ಇಲ್ಲ, ಸೀಮಿತ ಆಗ್ತಾ ಇಲ್ಲ. ಅವ್ರೇನ್ ಮಾಡ್ತಾ ಇದಾರೆ, ಈ ಫಾರೆಸ್ಟ್ ಲ್ಯಾಂಡ್ಸ್ ನ ಒತ್ತುವರಿ ಮಾಡ್ಕೊಂಡು ಫಾರೆಸ್ಟ್ ಇರೋದ್ರಲ್ಲಿ ಮರಗಳನ್ನ ಕಟ್ ಮಾಡ್ತಾ ಇದ್ದಾರೆ. ಇದು ಗೊತ್ತಿದ್ರೆ ಪಾಪ ಕೆಲವು ಸರ್ಕಾರಿ ಅಧಿಕಾರಿಗಳು ಕ್ರಮ ಜರುಗಿಸಿದ್ರೆ ಕೂಡ ಅದು ಸೂಕ್ತವಾಗಿ ಪರಿಣಾಮ ಆಗ್ತಾ ಇಲ್ಲ. ಅಲ್ಲಿ ನಾವು ಜನ ಎಚ್ಚೆತ್ಕೋಬೇಕು. ನಮ್ಗೆ ಇದೆ ಸರ್ಕಾರದ ಪಾಪ ಯಾರು ಬಡವರು ಇದಾರೆ, ಅವ್ರು ಸ್ವಲ್ಪ ಲ್ಯಾಂಡ್ ಇದ್ದವ್ರು ಲ್ಯಾಂಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಬಟ್ ಇನ್ನೂ ಹೆಚ್ಚಿನ ಆಸೆಗೆ ಬೇರೆ ಸರ್ಕಾರಿ ಜಾಗನ ಆಗ್ಲಿ ಇಲ್ಲ ಫಾರೆಸ್ಟ್ ಲ್ಯಾಂಡ್ಸ್ ಆಗಲಿ ಡಿಫಾರೆಸ್ಟೇಷನ್ ಮಾಡಿ ಮರ ಕತ್ತರಿಸುವುದು ಸರಿ ಕಾಣೋದಿಲ್ಲ. ನಾವೆಲ್ಲ ನೋಡ್ತೇವೆ, ಒಂದಲ್ಲ ಒಂದು ರೀತಿಯಲ್ಲಿ ಮಾರಣ ಹೋಮ ನಡೀತಾನೆ ಇದೆ ಮರಗಳು ಅಂತ. ಹಾಗಾಗಿ ಈಗ ಕಳಸವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರತಿ ಈ ವರ್ಷದಲ್ಲಿ ಸುಮಾರು ನಾವು 10,000 ಗಿಡಗಳನ್ನು ನೆಟ್ಟಬೇಕು ಅಂತ ಹೇಳಿ ಒಂದು ಅಭಿಯಾನ ಶುರು ಮಾಡಿದ್ದಾರೆ. ಆ ಅಂಗವಾಗಿ ನಾವೇನ್ ಮಾಡಿದ್ವಿ, ಇವತ್ತು ಬಂದು ಇಲ್ಲಿ ಮರಗಳನ್ನ ಶುರು ಮಾಡಿದೀವಿ. ಈ ವರ್ಷ ಪೂರ್ತಿ ನಾವು ಎಲ್ಲೆಲ್ಲ ಕಡೆಗಳು ಮರಗಳನ್ನ ನೆಡ್ತಾ ನಾವು ಸುಮಾರು ಒಂದು 10,000 ಮರಗಳನ್ನ ನಾವು ನೆಡೋ ಕಾರ್ಯಕ್ರಮ ನಾವು ಈ ವರ್ಷ ನಾವು ಆಯೋಜನೆ ಮಾಡಿದ್ದೇವೆ. ನಾನು ಇಲ್ಲೆಲ್ಲ ಸೇರಿರೋರೆಲ್ಲರಿಗೂ ಸ್ವಲ್ಪ ತಿಳುವಳಿಕೆ ಇದೆ, ಎಲ್ಲರೂ ವಿದ್ಯಾವಂತರಿದ್ದೀರಿ. ಸೊ ಹಾಗಾಗಿ ನಮ್ಮ ಪ್ರತಿಯೊಬ್ಬರು ಜವಾಬ್ದಾರಿ ಇದೆ. ನಾವು ಪರಿಸರ ನಾವು ಕಾಪಾಡ್ಕೋಬೇಕು, ನಾವು ನೀರನ್ನು ಶುದ್ಧವಾಗಿ ಇಟ್ಕೋಬೇಕು, ಪರಿಸರ ಶುದ್ಧವಾಗಿ ಇಟ್ಕೋಬೇಕು, ವಾಯು ಮಾಲಿನ್ಯ ಮಾಡಬಾರ್ದು. ಹಾಗಾಗಿ ಇದಕ್ಕೆ ಒಂದು ಮುಖ್ಯ ಕಾರಣ ಅಂತ ಹೇಳಿದ್ರೆ, ಈ ಅವೇರ್ನೆಸ್ ನಮ್ಮಿಂದ ಕ್ರಿಯೇಟ್ ಆಗಬೇಕು ಅಂತ. ಸೊ ನಾವು ಪ್ರತಿಯೊಬ್ಬರಿಗೂ ನಾವು ಇದ್ರ ಬಗ್ಗೆ ಮಾಹಿತಿ ತಿಳಿಸಬೇಕು. ಯಾಕಂದ್ರೆ ನಮ್ಗೆ ಈ ಭೂಮಿ ಬಿಟ್ರೆ ಬೇರೆ ಕಡೆ ನಾವು ವಾಸ ಮಾಡಕ್ ಆಗೋದಿಲ್ಲ. ಈಗ ನಾವೇನೋ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ, ಬಟ್ ನಮ್ಮ ಮುಂದಿನ ಪೀಳಿಗೆಗೆ ನಾವು ಇದನ್ನ ಉಳಿಸ್ಕೊಡ್ಬೇಕು. ಅಂದ್ರೆ ಅವರು ಸುಮ್ನೆ ಈಗ ನಮ್ಗೆಲ್ಲ ಗೊತ್ತಿದೆ, ಮೊದಲೆಲ್ಲ ಸುಮಾರು 100 ವರ್ಷ ಬಾಳ್ತಾ ಇದ್ ನಮ್ಮ ಹಿರಿಯರು. ಈಗ ಯಾಕೆ ನಾವು 100 ವರ್ಷ ಬಾಳ್ತಾ ಇಲ್ಲ? ಯಾಕೆ ನಮ್ಮ ಈಗ ಲೈಫ್ ಸ್ಪ್ಯಾನ್ ಏನಿದೆ ಸುಮಾರು ಒಂದು 60-70 ವರ್ಷಕ್ಕೆ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನಾವು ಈ ಪರಿಸರನ ಹಾಳು ಮಾಡಿರೋದು. ಒಂದಲ್ಲಿ ಈಗ ನಾವು ಫುಡ್ ತಗೊಳ್ಳಿ, ಫುಡ್ಸ್ ಕೂಡ ನಾವ್ ಏನ್ ಮಾಡ್ತಾ ಇದೀವಿ, ಸಾಕಷ್ಟು ಕೆಮಿಕಲ್ಸ್ ಫರ್ಟಿಲೈಸರ್ಸ್ ಯೂಸ್ ಮಾಡಿ ಫುಡ್ಸ್ ನಾವು ಮಾಡ್ತಾ ಇದೀವಿ. ಅಂದ್ರೆ ಇದು ಕಾರಣಕರ್ತರು ಯಾರು? ನಾವೇ ಅಂತ. ಹಾಗಾಗಿ ನಾವು ಪರಿಸರನ ಶುದ್ಧವಾಗಿ ಇಟ್ಕೋಬೇಕು. ಹಾಗಾಗಿ ನಾವು ಒಂದು ಲೀಗಲ್ ಅವೇರ್ನೆಸ್ ನ ಇದರಿಂದ ಕ್ರಿಯೇಟ್ ಮಾಡಿ ನಿಮ್ಮ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಂತ ಅಂಗವಾಗಿ ನಾವು ಈ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೀವಿ. ಹಾಗಾಗಿ ನಿಮ್ಮಲ್ಲೊಂದು ಮತ್ತೆ ಪತ್ರಿಕಾ ಮಾಧ್ಯಮದಲ್ಲಿ ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡೋಣ. ಮುಂದಿನ ದಿನದಲ್ಲಿ ಹೆಚ್ಚಿನ ಮರಗಳನ್ನ ನಾವು ಸ್ಥಾಪನೆ ಮಾಡಿಕೊಂಡು ನಾವು ಈ ಪರಿಸರನ ಹಾಳು ಮಾಡೋದು ಬೇಡ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.